ರಾಣೇಬೆನ್ನೂರು ಕೆಜಿ ಹುಂಡೈ ಶೋರೂಮ್ನಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ನೂತನ ವಿನ್ಯಾಸದ ವೆನ್ಯೂ ಕಾರ್ ಉದ್ಘಾಟಿಸಿದ ತಾಲೂಕಾ ದಂಡಾಧಿಕಾರಿ. ಹೆಚ್ಚು ಉದ್ಯಮಗಳು ಸ್ಥಾಪನೆಯಾಗಿ ಹೆಚ್ಚು ಉದ್ಯೋಗ ಸೃಷ್ಟಿಯಾಗಬೇಕು ಹಾಗೂ ಜನರಿಗೆ ಉತ್ತಮ ಸೇವೆ ಮತ್ತು ಸುರಕ್ಷತೆ ಒದಗಿಸುವ ನಿಟ್ಟಿನಲ್ಲಿ ವಾಹನ ಉದ್ಯಮ ಮಾರುಕಟ್ಟೆಗೆ ಬಲ ನೀಡಬೇಕು. ವಾಹನ ಮಾರಾಟ ವ್ಯವಸ್ಥಾಪಕರು ಜನರಿಗೆ ಹಾಗೂ ಚಾಲಕರಿಗೆ ರಸ್ತೆ ಸುರಕ್ಷತೆಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು. ಜೊತೆಗೆ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಕೈ ಜೋಡಿಸಬೇಕು ಎಂದು ಹುಂಡೈ ಕಂಪನಿಯ ನೂತನ ವಿನ್ಯಾಸದ ವೆನ್ಯೂ ಕಾರ್ ಬಿಡುಗಡೆಗೊಳಿಸಿದ ರಾಣೆಬೆನ್ನೂರಿನ ದಂಡಾಧಿಕಾರಿ RH ಭಗವಾನ್ ಹೇಳಿದ್ದಾರೆ. ಇದೇ ವೇಳೆ ಹುಂಡೈ ಕಾರು ಶೋರೂಮ್ನ ಮಾಲೀಕ ಜಾವೇದ್ ಸಾಬ್ ಮಾತನಾಡಿ, ದಾವಣಗೆರೆ, ಚಿತ್ರದುರ್ಗ ಹಾಗೂ ರಾಣೆಬೆನ್ನೂರುಗಳಲ್ಲಿ ನಮ್ಮ ಹುಂಡೈ ಕಾರ್ ಶೋರೂಮು ಸ್ಥಾಪಿಸಿದ್ದು ಗ್ರಾಹಕರಿಗೆ ಉತ್ತಮ ಸೇವೆಯನ್ನ ನೀಡ್ತಾ ಇದೆ. ಜೊತೆಗೆ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಿದ್ದೇವೆ. ಗ್ರಾಹಕರಿಂದ ಉತ್ತಮ ಪ್ರಕ್ರಿಯೆ ದೊರೀತಾ ಇದೆ. ನಮಗೆ ಹೆಮ್ಮೆ ಅನಿಸುತ್ತಿದೆ. ಇದೇ ರೀತಿಯಲ್ಲಿ ನೂತನ ತಂತ್ರಜ್ಞಾನದ ಹೊಸ ಮಾದರಿಯ ಕಾರುಗಳು ಸಮರ್ಪಕವಾಗಿ ಗ್ರಾಹಕರಿಗೆ ನೀಡುತ್ತಿರುವುದು ನಮಗೆ ಮತ್ತು ನಮ್ಮ ಕಂಪನಿಗೆ ಹೆಚ್ಚಿನ ಆತ್ಮವಿಶ್ವಾಸವನ್ನ ಮೂಡಿಸಿದೆ ಎಂದು ಹೇಳಿದ್ದಾರೆ. ಈ ವೇಳೆ ಜಟ್ಟಪ್ಪ ಸಿದ್ದನಗೌಡರು, ಹಿರೇಗೌಡರ್, ಅಶೋಕ್ ಗಂಗನಗೌಡರು, ಬಸವರಾಜ್ ಎನ್ ಪಾಟೀಲ್, ಬಸವರಾಜ್ ಪಟ್ಟಣಶೆಟ್ಟಿ, ವ್ಯವಸ್ಥಾಪಕ ನಿರ್ದೇಶಕ ರಜ್ವಿ, ರಿಯಾನ್ ವೆಂಕಟೇಶ್ ಅಂಚಲಿ ಹಾಗೂ ನಿರೂಪಕ MB Nagaraj Kakanur ಉಪಸ್ಥಿತರಿದ್ದರು. Bureau report Kulenur Arun Kumar, NKS TV 4, Channagiri.
ಮಾಡ್ತಾ ಇದ್ದೀವಿ. ಅತ್ಯಂತ ಸಂಪತ್ಭರಿತ ನಗರ ಇದು, ಯಾವುದೋ ರಾಣೆಬೆನ್ನೂರು. ಅದು ಜನ ಇಲ್ಲಿ ಹೊಸತನಕ ಬೇಗ ಅಡಾಪ್ಟ್ ಆಗ್ತಾರೆ. ಹೊಸತನ ಏನಂತ ಬೇಗ ತಗೊಂಡು ಎಲ್ಲ ಮಾಡ್ತಾರೆ. ಅದರಿಂದ ದೊಡ್ಡ ಮಾರ್ಕೆಟ್ ಇದು ರಾಣೆಬೆನ್ನೂರು. ಸುಮಾರು 1,50,000 ಇರುವಂತ ಜನಸಂಖ್ಯೆ ಇರುವಂತ ದೊಡ್ಡ ನಗರ. ಈ ನಗರದಲ್ಲಿ ತಾವು ಈಗ ಮುಂಚೆ ಮಾಡಿದಿರಿ ಹುಂಡೈ ಶೋರೂಮ್. ಅದೇ ರೀತಿ ಬೇರೆ ಬೇರೆ ಶೋರೂಮ್ ಕೂಡ ನೀವು ಮುಂದೆ ಮಾಡಿ ಬೇರೆ ಬೇರೆ ನಗರದಲ್ಲಿ ಕರ್ಕೊಳ್ತಾ ಇದ್ದೀವಿ. ಮತ್ತೆ ಎಲ್ಲ ಸ್ಟಾಫ್ ತುಂಬಾ ಇದೆ. ನೀವೆಲ್ಲರೂ ಕೂಡ ಜನರಲ್ಲಿ ಚೆನ್ನಾಗಿ ಕರೀರಿ, ಜನರಿಗೆ ಸರಿಯಾಗಿ ವೆಹಿಕಲ್ ಬಗ್ಗೆ ಮಾಹಿತಿ ಕೊಡಿ. ಯಾವುದೇ ಕಾರಣಕ್ಕೂ ಕೂಡ ಜನ ಬೇಗ ತಗೊಳ್ಳೋದಕ್ಕೆ ಒಂದು ಈಗ ನಮ್ಮ ಊರಾಗ ಆರ್ ಶೋರೂಮ್ ಇದೆ. ಆರ್ ಶೋರೂಮ್ ಒಳಗೆ ಸಾಕು, ಅವ್ರು ಗಾಡಿ ತಗೊಳ್ಳೋದಕ್ಕೆ ಬಿಡಂಗಿಲ್ಲ, ಎಲ್ಲ ಫೈನಾನ್ಸ್ ಕೊಡ್ತಾರೆ. ಅಷ್ಟು ಅವರು ಸ್ವಲ್ಪ ಇಂಡಸ್ಟ್ರಿ ಉದ್ಯಮ ಚೆನ್ನಾಗಿ ನಡೆಸ್ತಾರೆ. ಅವರು ಕೂಡ ಇದೇ ರೀತಿ ಒಂದು ಬಂದಂತ ಜನಸಾಮಾನ್ಯರಿಗೆ ಒಳ್ಳೆ ರೀತಿಯಿಂದ ಹೇಳಿ, ನಿಮ್ಮ ವೆಹಿಕಲ್ಗಳನ್ನ ಬೇಗ ಮಾರಾಟ ಮಾಡಕ್ಕೆ ವ್ಯವಸ್ಥೆ ಮಾಡಿ, ಒಳ್ಳೆ ಒಳ್ಳೆ ರೀತಿಯಿಂದ ಅವರು ಶೋರೂಮ್ ಓಪನ್ ಮಾಡಿ ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ ಹಾರೈಸ್ತೀವಿ. ಮತ್ತೆ ನಮ್ಮೆಲ್ಲ ಮುಖಂಡರೆಲ್ಲ ಹಾಜರಾಗಿದ್ರಿ, ನಾವು ಕೂಡ ಇಲ್ಲಿ ಬಂದಿದ್ವಿ. ಅವರು ಕೂಡ ಒಂದು ವೆಹಿಕಲ್ ತುಂಬಾ ಚೆನ್ನಾಗಿ ಅನಿಸ್ತದ. ತಗೋಬೇಕು ಮನಸ್ಸಿತ್ತು. ಈಗ ನಮ್ದು ವೆಹಿಕಲ್ ಇದೆ, ಕೊಡ್ತಾ ಇಲ್ಲ. ಆಮೇಲೆ ವೆಹಿಕಲ್ ಇದಾದ ತಕ್ಷಣ ಕೊಡೋಣ ಅಂತ ಹೇಳ್ತಾ ಎಲ್ಲರಿಗೂ.
ಒಳ್ಳೇದಾಗುತ್ತೆ.
ಮೆಕ್ಕೆಜೋಳ ಬರ್ತದೆ. ಅದು ಬಿಟ್ಟು ನಾವು ಇದಕ್ಕೆ ಬಂದ್ವಿ. ಇದಕ್ಕೆ ಬಂದ್ರೆ ಇಡೀ ನಮ್ಮ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಈಗ ರಾಣೆಬೆನ್ನೂರಲ್ಲಿ, ಹಾವೇರಿ ಜಿಲ್ಲೆಯಾಗ ಒಂದು ಶೋರೂಮ್ ಮಾಡಿದ್ದೇವೆ ನಾವು. ಅಂದ್ರೆ ಒಳ್ಳೆ ರೀತಿಯಲ್ಲಿ ನಾವು ಗ್ರಾಹಕರಿಗೆ ಅಭಿಮಾನ ನಮ್ಮ ಮೇಲೆ. ಹುಂಡೈ ಶೋರೂಮಿಗೆ ಹೋದ್ರೆ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ, ಒಳ್ಳೆ ಯಾವುದೇ ಸರ್ವಿಸ್ ಆಗಲಿ ಮತ್ತೊಂದಾಗಲಿ ನಮಗೆ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶಕ್ಕೆ ನಮ್ಮ ಹತ್ರ ಬರ್ತಾರೆ. ಈಗ ನಾವೆಲ್ಲ ವ್ಯಾಪಾರಸ್ಥರು, ನಮಗೆ ಬೇಕಾದರೆ ಈಗ ರಾಜಣ್ಣ ಅವರು ಇದ್ದಾರೆ, ಅವರು ಅಳಿಯಂದರು ಬೆಳಗಾವಿನಲ್ಲಿ ಮಾಡಿದ್ದಾರೆ. ಅವರು ನಮಗೆ ಬಹಳ ಹೆಲ್ಪ್ ಮಾಡಿದ್ರು. ನಮಗೆ ಏನಪ್ಪ, ನಾವು ನಮ್ಮ ಸಂಸ್ಥೆ ಬೆಳೆಸ್ಬೇಕು ಅಂತ ಅಂದ್ರೆ ನಾವು ನಮ್ಮ ಚೆನ್ನಾಗಿ ನೋಡ್ಕೋಬೇಕು ಈ ಸಂಸ್ಥೆಯನ್ನು. ಅದು ನಾವು ಗ್ರಾಹಕರಿಗೆ ನಾವು ಒಳ್ಳೆ ತೃಪ್ತಿ ಪಡಿಸ್ಬೇಕಂದ್ರೆ ನಾವು ಕೆಲಸ ಚೆನ್ನಾಗಿ ಮಾಡ್ಕೊಡ್ಬೇಕು ಅವರಿಗೆ. ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರು ಬಂದವರಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಬೇಕು. ಅವಾಗಲೇ ನಮಗೆ ಬೆಲೆ ಬರೋದು.